ಬ್ರ್ಯಾಂಡ್ ಬೆಂಗಳೂರು ಸಾಕಾರಕ್ಕೆ ಪೂರಕ ಬಜೆಟ್: ಡಿಸಿಎಂ ಡಿ.ಕೆ. ಶಿವಕುಮಾರ್. ಬೆಂಗಳೂರನ್ನು ಜಾಗತಿಕ ನಗರವನ್ನಾಗಿ ಮುಂದಕ್ಕೆ ಕೊಂಡೊಯ್ಯುವ ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆ ಹಾಗೂ ಸಮಗ್ರ ಅಭಿವೃದ್ಧಿಗೆ ಬಿಬಿಎಂಪಿ ಬಜೆಟ್ ಪೂರಕವಾಗಿದೆ ಎಂದು ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಬಣ್ಣಿಸಿದ್ದಾರೆ. ಶನಿವಾರ ಮಂಡನೆಯಾದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಜೆಟ್ ಅನ್ನು ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ಪಾಲಿಕೆಯು ಈ ಬಾರಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ಮೊತ್ತದ ದಾಖಲೆ ಬಜೆಟ್ ಮಂಡಿಸಿದೆ. ಆಡಳಿತಕ್ಕೆ ಎಐ ಸ್ಪರ್ಶ, ಬೆಂಗಳೂರಿನ ಸಮಗ್ರ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಸಂಕಲ್ಪ ಮಾಡಿದೆ. ಬೆಂಗಳೂರನ್ನು ಅಭಿವೃದ್ಧಿಯ ಹಾದಿಗೆ ಮರಳಿ ತಂದು ಜಾಗತಿಕ ಮಟ್ಟದ ಮೂಲಸೌಕರ್ಯ ಒದಗಿಸಲು ಬದ್ಧವಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿರುವ ಬಜೆಟ್ನಲ್ಲಿ ಬೆಂಗಳೂರಿಗೆ ಭರಪೂರ ಕೊಡುಗೆ ನೀಡಿದ್ದು, ಈಗ ಪಾಲಿಕೆ ಬಜೆಟ್ ಕೂಡ ಬೆಂಗಳೂರಿನ ಪ್ರಗತಿಯ ನೀಲನಕ್ಷೆಯಾಗಿದೆ ಎಂದು ಶಿವಕುಮಾರ್ ಅವರು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಸುಗಮ ಸಂಚಾರಕ್ಕೆ ಟನಲ್ ರಸ್ತೆ, ಡಬಲ್ ಡೆಕ್ಕರ್ ಮೇಲ್ಸೇತುವೆ, ಎಲಿವೇಟೆಡ್ ಕಾರಿಡಾರ್, ಮುನ್ನೂರು ಕಿಲೋಮೀಟರ್ ಬಫರ್ ವಲಯ ರಸ್ತೆ, ಗುಣಮಟ್ಟದ ರಸ್ತೆಗಳ ನಿರ್ಮಾಣಕ್ಕೆ ವೈಟ್ ಟ್ಯಾಪಿಂಗ್, ಸ್ಕೈಡೆಕ್, ನಗರದ ಸೌಂದರ್ಯ ಹೆಚ್ಚಳಕ್ಕೆ ದೀಪಾಲಂಕಾರ ಯೋಜನೆಗಳನ್ನು ಘೋಷಿಸಲಾಗಿದೆ ಎಂದು ಮಾಧ್ಯಮ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಸ್ವಚ್ಛ ಬೆಂಗಳೂರು ಪರಿಕಲ್ಪನೆಯಲ್ಲಿ ಬೆಂಗಳೂರಿನ ನಾಲ್ಕು ದಿಕ್ಕುಗಳ ಹೊರಭಾಗದಲ್ಲಿ ಕಸ ವಿಲೇವಾರಿ ಘಟಕಗಳ ಸ್ಥಾಪನೆಗೆ ತೀರ್ಮಾನಿಸಲಾಗಿದೆ. ಇದೇ ವೇಳೆ ಬೆಂಗಳೂರಿನ ಆಸ್ತಿ ದಾಖಲೆಗಳ ಡಿಜಿಟಲೀಕರಣ, ನಂಬಿಕೆ ನಕ್ಷೆ, ಬೀದಿ ಬದಿ ವ್ಯಾಪಾರಿಗಳಿಗೆ ನೆರವು, ಹಸಿರು ಬೆಂಗಳೂರು ಸ್ಥಾಪಿಸಲು ಉದ್ಯಾನವನ, ಸಸಿಗಳನ್ನು ನೆಡುವ ಕಾರ್ಯಕ್ರಮ, ನಗರದ ಕೆರೆಗಳ ಅಭಿವೃದ್ಧಿ ಸೇರಿದಂತೆ ಅನೇಕ ಯೋಜನೆಗಳನ್ನು ಬಜೆಟ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವೆಲ್ಲವೂ ಬೆಂಗಳೂರಿನ ಸ್ವರೂಪ ಬದಲಿಸಲಿವೆ ಎಂದು ಅವರು ತಿಳಿಸಿದ್ದಾರೆ. ವರದಿ ವೇದಮೂರ್ತಿ, Nks.
ಕಳೆದ ಬಾರಿಗಿಂತ ಹೆಚ್ಚಿನ ಅನುದಾನವನ್ನು ಇಟ್ಟಿದ್ದೀವಿ ನಾವು. ಅವು ಆ ಕಾರ್ಯಕ್ರಮಗಳಿಗಾಗಲಿ ಮತ್ತು ನಮ್ಮ ತ್ಯಾಜ್ಯ ನಿರ್ವಹಣೆಗಾಗಲಿ ನಾವು ಈ ಬಾರಿ ಸಾವಿರದ ನಾನ್ನೂರು ಕೋಟಿಗಳನ್ನು ಎತ್ತಿಟ್ಟಿದ್ದೀವಿ. ಹಾಗಾಗಿ ಅವುಗಳನ್ನು ಯಾವುದನ್ನು ನಾವು ಕಡಿಮೆ ಮಾಡಿಲ್ಲ. ಅದರ ಹೊರತಾಗಿ ನಗರಕ್ಕೆ ಬೇಕಾದ ಈಗಾಗಲೇ ಇದು ಬೆಂಗಳೂರು ಅಂತಾರಾಷ್ಟ್ರೀಯ ನಗರ ಆಗಿ ಹೊರಹೊಮ್ಮಿದೆ, ಅದಕ್ಕೆ ತಕ್ಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗಿದೆ. ಅದಕ್ಕೋಸ್ಕರ ಈಗ ಹೆಲ್ತ್ನಲ್ಲಿ ನಾನ್ನೂರ ಹದಿಮೂರು ಕೋಟಿ ರೂಪಾಯಿಗಳ ಒಂದು ಯೋಜನೆ ಬೆಂಗಳೂರು ಹೆಲ್ತ್ ಸ್ಕೀಮ್ ಅಂತ ಹೇಳಿ ನಾವು ಈಗಾಗಲೇ ಜಾರಿಗೊಳಿಸಿದ್ದೀವಿ. ಅದು ಕೂಡ ಈ ಬ್ರ್ಯಾಂಡ್ ಬೆಂಗಳೂರಿನ ಒಂದು ಭಾಗ. ಅದರಲ್ಲಿ ಈಗಾಗಲೇ ಆಯವ್ಯಯ ಭಾಷಣದಲ್ಲಿ ಹೋದಾಗೆ ಸುಮಾರು ಫಿಫ್ಟಿ ಪರ್ಸೆಂಟ್ ಹಾಸಿಗೆಗಳು, ನಾಲ್ಕು ಸಾವಿರ ಹಾಸಿಗೆಗಳನ್ನು ಜಾಸ್ತಿ ಮಾಡ್ತಾ ಇದ್ದೀವಿ. ಬೇಕಾದಷ್ಟು ಬೇರೆ ಬೇರೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಕಲ್ಯಾಣ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಯಾವುದೋ ಅನು ಅನುದಾನ ಕಡಿಮೆ ಮಾಡಿಲ್ಲ, ಅದನ್ನು ಕೂಡ ಜಾಸ್ತಿನೇ ಮಾಡಿದ್ದೀವಿ. ಹೀಗಾಗಿ ಬ್ರ್ಯಾಂಡ್ ಬೆಂಗಳೂರು ಹಿಂದೆ ಮಾತ್ರ ಹೋಗ್ತಾ ಇಲ್ಲ, ಆದರೆ ಬೆಂಗಳೂರಿನ ಒಳಗಡೆಯಿಂದ ಕಟ್ಟ ಕಾರ್ಯಕ್ರಮಗಳು ಕೂಡ ಆಗ್ತಾ ಇದೆ.
ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸರ್ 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 ಇಲ್ಲಿ ಎರಡ್ ಸಾವಿರ
ನಿರ್ವಹಣೆಯಿಂದ ಐವತ್ತು ಕೋಟಿನ
ಒಬ್ರು ಒಬ್ರು ಪ್ಲೀಸ್.
ಸರ್ ಇಲ್ಲಿ ಸರ್ ಎರಡ್ ಸಾವಿರದ
ಈಗ ನಾನು ಹೇಳ್ತೀನಿ, ಇರಿ ಇರಿ,
ದೀಪಗಳ ನಿರ್ವಹಣೆಯಿಂದ ವೈಬ್ರೆಂಟ್ ಬೆಂಗಳೂರು ಅಂತ ಹೇಳಿ ಐವತ್ತು ಕೋಟಿನ ಇಡ್ತಾ ಇದ್ದೀರಾ ಅದಕ್ಕೆ ಅಂತ ಹೇಳಿ.
ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ.
ಎಷ್ಟೋ ಕಡೆ ಬೀದಿ ದೀಪಗಳೇ ಇಲ್ಲ ಇವತ್ತಿಗೆ.
ಒನ್ ಮಿನಿಟ್, ಏನೋ ಒನ್ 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 ಮಿನಿಟ್.
ಕೇಳಿ.
ಈಗ
ತೊಗೊಳ್ಳಿ ತೊಗೊಳ್ಳಿ.
ದಯವಿಟ್ಟು ಅರ್ಥ ಮಾಡಿಕೊಡ್ರಿ. ಈ ಬ್ರಾಂಡ್ ಬೆಂಗಳೂರು ಪರಿಕಲ್ಪನೆಯಲ್ಲಿ ನಾವು ನಮ್ಮ ಕೆಲಸವನ್ನು ಎಂಟು ಉಪ್ ಥೀಮ್, ಸಬ್ ಥೀಮ್ಸ್, ಎಂಟು ಥೀಮ್ಸ್ಗಳಲ್ಲಿ, ಎಂಟು ವಿಚಾರಗಳಲ್ಲಿ ನಮ್ಮನ್ನು ವ್ಯಕ್ತಪಡಿಸ್ತಕ್ಕಂಥ ವಿಚಾರ ಇದು. ಒಂದು ಕಾರ್ಯಕ್ರಮ ಇತ್ಯಾದಿ ಅಲ್ಲ. ಬ್ರಾ ಪ್ರತಿಯೊಂದು ಮಾಡ್ತಾ ಇರುವುದು ಬ್ರ್ಯಾಂಡ್ ಬೆಂಗಳೂರಿಗಾಗಿನೇ. ನಾವು ಮಾಡ್ತಕ್ಕಂಥ ಕೆಲಸ ನಮ್ಮ ಬೆಂಗಳೂರು ಹೆಸರು ಇನ್ನೂ ಗಟ್ಟಿಯಾಗಿ ದಟ್ಟಾಗಿ ಇರಬೇಕು. ಜಗತ್ತಿನಲ್ಲಿ ಏನು ಹೆಸರು ಇದೆ ಇನ್ನೂ ಅದಕ್ಕೆ ಇನ್ನೂ ಕಳೆ ಬರಲಿ. ಹೀಗಾಗಿ ಬ್ರಾಂಡ್ ಬೆಂಗಳೂರು ಒಂದು ಸೆಪ್ರೇಟ್ ಆಗಿ ಯೋಜನೆ ಇಲ್ಲ. ನಾವು ಮಾಡ್ತಕ್ಕಂಥ ಹೆಲ್ತ್ ಮೇಲೆ ಖರ್ಚ, ನಾವು ಮಾಡ್ತಕ್ಕಂಥ ಶಿಕ್ಷಣದ ಮೇಲೆ ಖರ್ಚ, ನಾವು ಮಾಡ್ತಕ್ಕಂಥ ಮೂಲಭೂತ ಸೌಕರ್ಯ ಮೇಲೆ ಖರ್ಚ ಇತ್ಯಾದಿ ಇತ್ಯಾದಿ. ಹೋದ ವರ್ಷ ನಾವು ವರ್ಕ್ಶಾಪ್ ಮಾಡಿಕೊಂಡು ಜನರು ನಮಗೆ ಏನು ಪ್ರತಿಕ್ರಿಯೆ ನೀಡಿದರು, ತಜ್ಞರು ಏನು ಬಂದು ಹೇಳಿದರು, ಅದು ಅಳ ಅಳವಡಿಸಿಕೊಂಡು ನಾವು ಮುಂದೆ ಹೋಗ್ತಾ ಇದ್ದೇವೆ. ಅದು ಪ್ರತಿ ಸಲ ಹೇಳುವುದು ಅವಶ್ಯಕತೆ ಇಲ್ಲ. ಹೀಗಾಗಿ ಹೋದ ವರ್ಷನೂ ಕೂಡ ನಾವು ಆಯವ್ಯಯ ಪ್ರಸ್ತುತಿ ಮಾಡುವಾಗ ಎಂಟು ಥೀಮ್ಸ್ಗಳಲ್ಲಿ ಮಾಡಿದ್ದೇವೆ. ಇದು ಬರೀ ಒಂದು ಪ್ರೋಗ್ರಾಮ್ ಇದೆ ಅಂತ ತಿಳ್ಕೊಳ್ಳೇಬಾರ್ದು. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಆಗಿದೆ. ಇರಿ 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 ಹೇಳ್ತೀನಿ. ಈಗ ಬ್ರಾಂಡ್ ಬೆಂಗಳೂರ್ಗೆ ತಕ್ಕೂ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆ ಹೋದ ವರ್ಷ. One thousand seven hundred and eighty ಕೋಟಿದು, ಒಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿದು ಆ ತಜ್ಞರು ಹೇಳಿದಂತೆ ವಿಚಾರಕ್ಕೆ ತಕ್ಕು ಹೊಸ ಕಾಮಗಾರಿಗಳನ್ನು ತೆಗೆದುಕೊಂಡಿದ್ದು. ಅದಕ್ಕಾಗಿ ಆರುನೂರ ಅರವತ್ತು ಕೋಟಿ ರೂಪಾಯಿ ಎಸ್ಕ್ರೋ ಅಕೌಂಟ್ನಲ್ಲಿ ಇಟ್ಕೊಂಡು, ಯಾಕೆಂದ್ರೆ ಒಂದು ಏನು ಬರುತ್ತೆ, ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತಾರೆ, ಕೆಲಸ ಮಾಡೋರಿಗೆ ದುಡ್ಡು ಸಿಗಲ್ಲ ಇತ್ಯಾದಿ ಇತ್ಯಾದಿ ವಿಚಾರಗಳು ಬರುತ್ತದೆ. ಹೀಗಾಗಿ ಎಸ್ಕ್ರೋ ಅಕೌಂಟ್ ಇಟ್ಕೊಂಡೇ ಬ್ರಾಂಡ್ ಬೆಂಗಳೂರಿನಲ್ಲಿ ಕೆಲಸಕ್ಕೆ ಒತ್ತಡ ಕೊಡಬೇಕು ಅಂತ ಆಗಿ ಅದಕ್ಕಾಗಿ ನಾವು ಆರುನೂರ ಅರವತ್ತು ಕೋಟಿ ಹಾಕ್ಕೊಂಡೇ ಟೆಂಡರ್ ಕರೆದಿದ್ದೇವೆ. ಈ ವರ್ಷ ಅದಕ್ಕೆ ಸುಮಾರು ಏಳುನೂರು ಕೋಟಿ ಆ್ಯಡ್ ಮಾಡಿಕೊಂಡು ಸಾವಿರದ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಎಸ್ಕ್ರೋ ಗ್ರಾಂಟ್.